ಸ್ನೇಹಿತರೆ, ಇಲ್ಲಿ ಕುಳಿತಿರುವ ಗೆಳೆಯರ ಐದೈದು ನಿಮಿಷ ತಗೊಂಡು ನಾನು ಇವಾಗ ಮಾತಾಡ್ತಾಯಿದ್ದೀನಿ. ಹಾಂ, ನಾನು ಭಾಗವಹಿಸ್ತೀನರಪ್ಪ, ಬರಲ್ಲ ಅಂತಲೇ ಹೇಳಿದ್ದೆ. ಮತ್ತು ಬೇರೆ ಕೆಲಸ ಇದೆ ನನಗೆ, ಒಂದು ಮೀಟಿಂಗ್ ಇದೆ ಅಲ್ಲಿ, ಸೀರಿಯಸ್ ಮೀಟಿಂಗ್ ಅದು ಸ್ವಲ್ಪ ನಮ್ಮ ಮಟ್ಟಿಗೆ ಬರೋಕ್ಕೆ ಕಷ್ಟ ಅಂತಲೂ ಹೇಳಿದ್ದೆ. ಆದರೆ ಈ ಸ್ನೇಹಿತರು ದಿಕ್ಸೂಚಿ ಭಾಷಣಕ್ಕೆ ನನ್ನ ಹೆಸರು ಹಾಕ್ಬಿಟ್ಟಿದ್ರು. ನಾನು ದಿಕ್ಕಿಲ್ದೇ ದಿಕ್ಕಿಗಾಗಿ ದಿಕ್ಕಪಾಲ ಅಲಿತಾ ಇದ್ದೀನಿ. ದಿಕ್ಸೂಚಿ ಭಾಷಣ ಅಂತ ಏನು ಮಾಡೋದು, ತುಂಬ ಕಷ್ಟ. ಆದರೆ ಒಂದು ಸಮಾಧಾನ ಅಂದರೆ, ಬೌದ್ಧರಿಗೆ, ಬುದ್ಧನಿಗೆ ದಿಕ್ಕಿಲ್ವಂತೆ. ಎಡ ಬಲ, ಪೂರ್ವ ಪಶ್ಚಿಮ ಈ ರೀತಿ ದಿಕ್ಕಿಲ್ವಂತೆ. ಅದೊಂದು ಸಮಾಧಾನ ನನಗಿದೆ. ಯಾಕಂದರೆ ನನಗೂ ದಿಕ್ಕಿಲ್ಲ, ಯಾರೂ ಚಪ್ಪಾಳೆ ತಟ್ಟಲೇ ಇಲ್ಲ. ಇರಲಿ, ಓಕೆ. ಆಮೇಲೆ ಇನ್ನೊಂದಾಯಿತು, ಸುಮಿತ್ರಾ ಅವರು ಒಂದು ಪ್ರಶ್ನೆ ಕೇಳ್ತಾ, ಶಾಂಪು ಮಾದೇವ ಶಾಂಪು ಹಾಕೋದು ಬೇಡ ಅಂದರೂ ಹಾಕ್ತಾರೆ, ಇದು ಪ್ರಕೃತಿ ಪರಿಸರ ನಾಶಕ್ಕೆ ಇವೆಲ್ಲ ಕಾರಣ ಆಗುತ್ತೆ ಅನ್ನೋ ಹತ್ರ ಹೇಳಿದ್ರು. ನನಗೆ ಒಳಗಡೆ ಪುಕ ಪುಕ ಅಂತ ಇದೆ, ನೆಕ್ಸ್ಟ್ ಸ್ಟಾರ್ಟ್ ಆಗೋಯ್ತು ಅವ್ರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ. ಯಾಕೆ ಅಂತಂದರೆ ನೆಕ್ಸ್ಟು ನಾ ಸಿಗರೇಟ್ ಸೇದೋದ್ರ ಬಗ್ಗೆ ಬರುತ್ತೆ ಅಂತ ನಾನು ಊಹೆ ಮಾಡಿದ್ದೆ. ಆದರೆ ದೇವರು ದೊಡ್ಡವನು, ಅವರು ಪ್ರಶ್ನೆ ಮಾಡಲಿಲ್ಲ. ಮೈಕ್ ಸರಿಗಿದೆಯಾ? ಕೇಳಿಸ್ತಾ ಇಲ್ವಾ? ಓಕೆ, ಇರಲಿ. ಈಗ ನಾನು ರೆಡಿಯಾಗಿರಲಿಲ್ಲ ಭಾಷಣಕ್ಕೆ, ಹೆಂಗೂ ಬಂದಿದ್ದೀನಿ ಒಂದಿಷ್ಟು ಮಾತಾಡೋಣ ಅಂತ ನಾನು ಒಂದು ಲೇಖನಾರು ಆಗಲಿ ಮುಂದೆ ಅಂತ ಒಂದಿಷ್ಟು ಟಿಪ್ಪಣಿ ಮಾಡ್ಕೊಂಡಿದ್ದೆ. ನನ್ನ ಇವತ್ತಿನ ಭಾಷಣಕ್ಕೆ ಅವರ ಕೈ, ನನ್ನ ಪಿತೃಗಳು ಕೈ ಹಿಡಿದು, ನನ್ನ ಬೆರಳು ಹಿಡಿದು ನಡೆಸ್ತಾ ಇದ್ದಾರೆ. ಯಾರು ನನ್ನ ಪಿತೃಗಳು ಅಂತಂದರೆ ಆದಿವಾಸಿ ಸಮುದಾಯ.
ಒಂದಿಷ್ಟು ಓದ್ಬಿಡ್ತೀನಿ ನಾನು. ದೇವರುಗಳ ಮೌಲ್ಯಮಾಪನ ಮತ್ತು ಡಾಕ್ಟರ್ ಖಾನ್ ಎಂಬ ಮುಸ್ಲಿಂ ದೇವತೆ. ಹತ್ತನೇ ತಾರೀಕು ಜನವರಿ ಹತ್ತನೇ ತಾರೀಕು ಆಂದೋಲನ ಪತ್ರಿಕೆಯಲ್ಲಿ ಮಂಜು ಗಂಗೊಳ್ಳಿ ಅನ್ನೋರು ಬರೆದಿರುವ ಲೇಖನ ಅದು. ಅವರಲ್ಲಿ ಛತ್ತೀಸ್ಗಢದ ಬಸ್ಸಾರ್ ಜಿಲ್ಲೆ ಎಂಬ ದಟ್ಟ ಅರಣ್ಯ ಪರ್ವತದ ಕೆರೆ ತೊರೆಗಳಿಂದ ಸದಾ ಹಸಿರಾಗಿರುವ ವಿಹಂಗಮ ವಿಹಂಗಮ ಪ್ರದೇಶ ಅದು. ನೂರಾರು ಬುಡಕಟ್ಟು ಜನಾಂಗಗಳ ತವರೂರು ಅದು. ಈ ಬುಡಕಟ್ಟು ಜನಗಳ ಜನಾಂಗದ ಬದುಕು ನಂಬಿಕೆಗಳ ಸೌಂದರ್ಯವಂತೂ ಆ ಪ್ರಾಕೃತಿಕ ಸೌಂದರ್ಯವನ್ನು ಮೀರಿದುದು. ಸಾಮಾನ್ಯವಾಗಿ ಯಾರದೇ ಬದುಕನ್ನು ಪ್ರಾಕೃತಿಕ ಸೌಂದರ್ಯಕ್ಕಿಂತ ಮೀರಿದುದು ಅಂತ ನಾವು ಯಾರೂ ಹೇಳಲ್ಲ. ಆದರೆ ಇಲ್ಲಿ ಆ ಆ ಇದಿದೆಯಲ್ಲ, ಬುಡಕಟ್ಟು ಸಮುದಾಯದ ಪ್ರಾಕೃತಿಕ ಸೌಂದರ್ಯ ಇದೆಯಲ್ಲ, ಅದನ್ನು ಪ್ರಾಕೃತಿಕ ಸೌಂದರ್ಯ ಇದೆಯಲ್ಲ ಅದನ್ನು ಮೀರಿದ್ದು ಯಾವುದಪ್ಪ ಅಂದರೆ ಜಾತಿ ಧರ್ಮಗಳನ್ನು ಮೀರಿದ ಇವರ ಧಾರ್ಮಿಕ ನಂಬಿಕೆ, ದೇವರುಗಳ ಕಲ್ಪನೆ ಸ್ವಾರಸ್ಯಕರವಾಗಿದೆ ಅಂತ ಬರೀತಾರೆ. ಮೊದಲನೇದಾಗಿ ಒಂದು ಗುಡಿ ಇದೆ ಅಲ್ಲಿ, ಎಲ್ಲಿ ತುದಿಯಲ್ಲಿ, ಪರ್ವತದ ತುದಿಯಲ್ಲಿ ಚಿಕ್ಕದೊಂದು ಗುಡಿ ಇದೆ. ಅಲ್ಲಿ ಏನಪ್ಪ ಅಂತಂದರೆ ಆ ಗುಡಿಯೊಳಗೆ ಒಂದು ಮರ ಶಿವಲಿಂಗಾಕೃತಿಯ ಒಂದು ಮರದ ತುಂಡನ್ನು ಆ ಗುಡಿ ನೀಡಲ್ಲ ಇಡ ಇಟ್ಟಿದ್ದಾರೆ. ಅಲ್ಲಿ ಒಂದು ಹಣತೆ ಸದಾ ಉರಿತಾ ಇರುತ್ತೆ. ವರ್ಷಕ್ಕೊಮ್ಮೆ ಅಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಸುರ್ದೋಂಗಾರ್ ಜಾತ್ರೆ ಸಮಯ ಅಂತಾಗುತ್ತೆ. ಜಾತ್ರೆ ಅಲ್ಲಿ ಇನ್ನೂರಕ್ಕೂ ಹೆಚ್ಚು ಹಳ್ಳಿನ ಬುಡಕಟ್ಟು ಸಮುದಾಯ ಅಲ್ಲಿ ಸೇರ್ತಾರೆ. ಆ ಆ ಮರದ ತುಂಡಿನ ದೈವದ ದರ್ಶನ ಮಾಡ್ತಾರೆ. ಇಲ್ಲಿ ವಿಶೇಷ ಏನು ಅಂದರೆ, ಇಲ್ಲಿ ಅವರೆಲ್ಲ ಸಮುದಾಯದವರು ತಾವು ಹರಕೆ ಒಂದು ತಂದಿರ್ತಾರಲ್ಲ, ಹರಕೆಗಳನ್ನ ಕುರಿ, ಕೋಳೆ ಅಥವಾ ಮದ್ಯ, ಇದ್ರ ಮಧ್ಯೆ ಹಣ, ಇದು ಉಕ್ಕ, ಇವುಗಳನ್ನೆಲ್ಲ ದೇವ್ರಿಗೆ ಅರ್ಪಿಸ್ತಾರೆ ಅವರು. ಆಮೇಲೆ ಇನ್ನೊಂದು ದೈವ ಇದೆ, ಬಂಗರಾಮ್ ದೇವಿಯ ಹೆಸರು ಹೆಸರು ಬಂಗರಾಮ್ ಅಂತ ಒಂದು ದೇವಿ, ಅದಕ್ಕೆ ಬಡ ಜಾತ್ರಾ ಅಂತ ಹೇಳ್ತಾರೆ. ಅಲ್ಲಿ ಒಂದು ವಿಶೇಷವಾದ ಪರಿಪಾಠ ಇದೆ. ಈ ಪರಿಪಾಠ ನಮಗೆಲ್ಲ ಪಾಠ ಆಗಬೇಕು. ಏನಪ್ಪ ಅಂದರೆ, ಅಲ್ಲಿ ತಾವು ಎಷ್ಟೋ ಜನ ತಮ್ಮ ದೇವರುಗಳನ್ನೆಲ್ಲ ತಗೊಂಬರ್ತಾರಲ್ಲ, ಯಾವ ದೈವ ತಾನು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಲ್ವೋ ಆ ದೇವರ ದೈವ ದೈವತ್ವವನ್ನೇ ಕಳೆದು ಆ ದೇವಸ್ಥಾನದ ಆಚೆಗೆ ಹಾಕ್ತಾರೆ. ಹೊಸ ದೇವರನ್ನ ಪ್ರತಿಷ್ಠಾಪನೆ ಪ್ರತಿಷ್ಠಾಪನೆ ಮಾಡ್ಕೋತಾರೆ. ಇನ್ನೊಂದು ಮರತುಂಡು ಹಾಕೊಂಡು ಆ ದೇವರನ್ನ ಮೌಲ್ಯಮಾಪನ ಮಾಡ್ತಾರೆ. ಇಲ್ಲಿ ಇನ್ನೂ ಒಂದು ವಿಶೇಷ ಅಂತಂದರೆ, ಆ ಮೌಲ್ಯ ದೇ ನಾವು ಮನುಷ್ಯ ಮನುಷ್ಯರನ್ನು ಮೌಲ್ಯಮಾಪನ ಮಾಡಲ್ಲ. ಅದರಿಂದ ಅಪಮೌಲ್ಯ ಇವತ್ತು ಕುಣಿತಾ ಇದೆ. ಆ ಸಮುದಾಯ ನಮ್ಮ ಪಿತೃಗಳು ಅಂದರೆ ಪೂರ್ವಿಕರು ಅಂದರೆ ಆದಿವಾಸಿಗಳು ದೇವರನ್ನೇ ಮೌಲ್ಯಮಾಪನ ಮಾಡ್ತಾರೆ. ಎಂಥ ಎಚ್ಚರ ಇರಬೇಕಿದು. ನಾವು ಈ ಎಚ್ಚರವನ್ನು ಕಳ್ಕೊಂಡಿದ್ದೀವಿ. ಯಾರೋ ನಮ್ಮ ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ದಿದ್ದೇ ದೈವ, ಹ್ಞೂ ಕೊಟ್ಟ ಮಾತನ್ನು ನಡ್ಸ್ಕೊಳ್ದೇ ಇರೋ ದೈವ, ಬರ ಬಂದಾಗ ಬರದೇ ದೈವ, ಕಾಯಿಲೆ ಬಂದಾಗ ಬರದೇ ದೈವ, ಹ್ಞೂ ಇವ್ರುಗಳ ಮೌಲ್ಯ ನಮ್ಮ ಮಾಡಿ ಆ ದೇವರನ್ನೇ ತಮ್ಮ ದೇವರನ್ನೇ ಆಚೆ ಬಿಸಾಕ್ತಾರೆ ಮತ್ತು ಹೊಸ ದೈವವನ್ನು ಸ್ಥಾಪಿಸ್ಕೊಳ್ತಾರೆ. ಇವತ್ತು ನಾವು ಯಾವ ದೇವರನ್ನ ಕೊಟ್ಟ ಮಾತು ತಪ್ಪು ತಪ್ಪಿರೋ ದೈವ ಯಾವುದು ಇವತ್ತು ರಾಜಕಾರಣದಲ್ಲಿ? ಕಷ್ಟಕ್ಕಾಗದೇ ದೈವ ಯಾವುದು ಇವತ್ತು? ನಮ್ಮ ಕಷ್ಟಕ್ಕೆ, ಬಡವರ ಕಷ್ಟಕ್ಕಾಗದೇ ದೈವ ಯಾವುದು? ಆದರೆ ನಾಗರಿಕರು ಅಂದ್ಕೊಂಡ ನಾವು ಆ ದೈವವನ್ನೇ ಆರಾಧಿಸ್ತಾ ಇದ್ದೀವಿ. ಕೊಟ್ಟ ಮಾತನ್ನು ತಪ್ಪಿದ ದೈವವನ್ನೇ ನಾವು ಆರಾಧಿಸ್ತಾ ಇದ್ದೀವಿ. ಅಂದರೆ ನಮಗೆ ಎಚ್ಚರ ಇಲ್ಲ. ಆ ಸಮುದಾಯ, ಮೂಲ ನಿವಾಸಿಗಳ ಸಮುದಾಯ, ನಮ್ಮ ಪಿತೃಗಳು ಎಚ್ಚರವಾಗಿದ್ದಾರೆ. ಈ ಎಚ್ಚರವನ್ನು ಅವರು ಕೊಟ್ಟ ಬಡವಡಿ ಅದು ನಾವು ಪಡ್ಕೊಳ್ಬೇಕಾಗಿದೆ. ಇನ್ನೂ ಒಂದು ವಿಚಿತ್ರ ಇದೆ ಈ ಲೇಖನದಲ್ಲಿ. ಏನಪ್ಪ ಅಂತಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇತ್ತೀಚೆಗೆ ಡಾಕ್ಟರ್ ಖಾನ್ ಅನ್ನುವ ದೈವ ಇದೆ ಅಲ್ಲಿ ಪೂಜಿಸಲ್ಪಡುತ್ತೆ. ಯಾಕಪ್ಪ ಅಂದ, ಕಾಲರ ಪ್ಲೇಗು ಬಂದಾಗ ಈ ದೈವ ಅಂದರೆ ಖಾನ್ ಯಾವ ಶತಮಾನದವರೋ, ಈ ಒಂದು ಒಂದು ನೂರು ನೂರೈವತ್ತು ವರ್ಷದಿಂದ ಇಲ್ಲಿ ಹಿಂದಿಲ್ಲಿರ್ಬೋದು, ನಂಗೆ ಗೊತ್ತಿಲ್ಲ ಅದು. ಖಾನ್ ತನ್ನ ಪ್ರಾಣದ ಹಂಗು ತೋರದು ಅಲ್ಲಿ ಸಮುದಾಯವನ್ನು ಕಾಪಾಡ್ತಾನೆ.
ಮತ್ತು ಅವನೇ ದೇವರಾಗ್ತಾನೆ. ಈ ವಿವೇಚನ, ಈ ವಿವೇಕ ನಮ್ಮ ಪಿತೃ ಸಂಸ್ಕೃತಿಯಲ್ಲಿ ಇರುವಾಗ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ನಮ್ಗೆ ಯಾಕಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಇದು ಲೇಖನ ಸಂಬಂಧಪಟ್ಟಾಯಿತು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾರತದ ನಿರ್ಣಾಯಕ ಲೋಕಸಭಾ ಚುನಾವಣೆ ನಮ್ಮ ಮುಂದೆ ಬಂದಿದೆ. ಲೋಕಸಭೆಯ ಸಂಸತ್ ಸದಸ್ಯರ ಮೌಲ್ಯಮಾಪನ ನಾವು ಮಾಡಬೇಕಲ್ವೇ? ಆದರೆ ನಾವು ಮಾಡೋದಿಲ್ಲ. ಆದರೆ ಛತ್ತೀಸ್ಗಢದ ಬಸ್ತರ್ ಜಿಲ್ಲೆಯ ನಮ್ಮ ಮೂಲ ಪಿತೃಗಳಾದ ಆದಿವಾಸಿಗಳು ದೇವರುಗಳನ್ನೇ ಮೌಲ್ಯಮಾಪನ ಮಾಡ್ತಾರೆ. ನಾವು ಮನುಷ್ಯರನ್ನೇ ಮೌಲ್ಯಮಾಪನ ಮಾಡ್ತಾ ಇಲ್ಲ. ಈ ಮೌಲ್ಯಮಾಪನದ ಸತ್ವವನ್ನು ನಮ್ಮ ಪಿತೃಗಳಿಂದ ನಾವು ಪಡ್ಕೊಳ್ಬೇಕಾಗಿದೆ. ಈ ಮುಂದಿನ ಚುನಾವಣೆಯಲ್ಲಿ ನಾವು ಎಚ್ಚರ ಮಾಡಬೇಕಾಗಿದೆ. ಎಚ್ಚರ ತಪ್ಪಿದ ಜನಸ್ತೋಮ ಆಗಿದ್ದೇವೆ ನಾವು. ನಾವು ಎಚ್ಚರ ಪಡೆದುಕೊಂಡು ಈಗಲಾದರೂ ಮೌಲ್ಯಮಾಪನ ಮಾಡ್ಕೊಳ್ಬೇಕಾಗಿದೆ. ಇಪ್ಪತ್ನಾಲ್ಕರ ಲೋಕಸಭೆಯ ಲೋಕಸಭೆಯ ಸಂಸತ್ ಸದಸ್ಯರನ್ನು ಮೌಲ್ಯಮಾಪನಕ್ಕೆ ಒಳಪಡಿಸಬೇಕಾಗಿದೆ. ಇದೇ ಈ ರೀತಿ ಏನಾದರೂ ಇವತ್ತಿನ ಸಂಸತ್ ಸದಸ್ಯರನ್ನು ಒಳಪಡಿಸಿದರೆ ಮೌಲ್ಯಮಾಪನಕ್ಕೆ ನನಗನ್ನಿಸುತ್ತೆ ಶೇಕಡ ತೊಂಬತ್ತರಷ್ಟು ಜನ ಸಂಸತ್ ಸದಸ್ಯರನ್ನು ಸನ್ ಸಂಸತ್ ಭವನದ ಆಚೆ ಬೀಸಾಕಬೇಕಾಗಿ ಬರುತ್ತೆ. ನಮ್ಮ ಆದಿವಾಸಿಗಳು ಹೆಂಗೆ ಮಾಡಿದ್ರು, ನಮ್ಮ ಪಿತೃಗಳು ಹೆಂಗೆ ಮಾಡಿದ್ರು, ಆ ರೀತಿ ಇದು ಆಗಬೇಕು. ಇದೇ ಆಗಬೇಕಾಗಿದ್ದು ಕೂಡ ಪ್ರಜಾಪ್ರಭುತ್ವ ಉಳಿಯಬೇಕೆಂದರೆ ಇದು ಆಗಲೇಬೇಕಾಗಿರುವಂಥದ್ದು. ನಮ್ಮ ಪೂರ್ವಿಕ ಆದಿವಾಸಿಗಳ ಎಚ್ಚರದ ಬಡವಳಿ ನಾವಾಗಬೇಕಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಉದ್ಯೋಗ, ಶಿಕ್ಷಣ, ಆರೋಗ್ಯ ಮೌಲ್ಯಮಾಪನ ಮಾಡಬೇಕಾಗಿದೆ. ಈ ಸಂಸತ್ ಪ್ರತಿನಿಧಿ ಜನಪ್ರತಿನಿಧಿಗಳು ಏನನ್ನು ಪೂರೈಸಿದ್ರು, ಏನನ್ನು ಪೂರೈಸಲಿಲ್ಲ, ಚರ್ಚೆ ಇದು ಚರ್ಚೆ ವಿಚಾರ ಆಗಬೇಕಾಗಿದೆ. ಬಡವ ಬಲ್ಲಿದರ ನಡುವಿನ ಅಂತರ, ನ್ಯಾಯಾಲಯದಲ್ಲಿ ನ್ಯಾಯದ ನ್ಯಾಯವಂತಿಕೆ ಮೌಲ್ಯಮಾಪನ, ಪ್ರಜಾಪ್ರಭುತ್ವದ ಮೌಲ್ಯಮಾಪನ ಇತ್ಯಾದಿ ಇತ್ಯಾದಿ ಅವು ಅದಕ್ಕೆ ಪಟ್ಟಿ ಬೆಳೀತಾ ಹೋಗ್ತದೆ. ಇವುಗಳನ್ನ ಮಾಡಬೇಕಾಗಿದೆ.
ಆದರೆ ಇಂದೇನಾಗಿದೆ, ಜನಸ್ತೋಮ ಇಂದು ಭಾವುಕವಾದ ಬಲೆಗೆ ಬಿದ್ದಿದೆ. ಭಾವುಕ ಬಲೆ, ಮೀನು ಹಿಡಿಯುವ ಮೀನು ಹಿಡಿಯುವ ಬೇಕಾದಾಗ ಬಲೆ ಹಾಕ್ಬಿಟ್ಟಿದ್ದಾರಲ್ಲ, ಆ ಥರ ಬಲೆ ಹಾಕಿದ್ದಾರೆ. ನಾವು ಬಲೆಗೆ ಸಿಕ್ಕಾಕೊಂಡಿದ್ದೀವಿ, ಅಲ್ಲಿಂದ ಬಿಡಿಸ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ದೀವಿ. ಉದಾಹರಣೆಗೆ ಉದಾಹರಣೆಗೆ ಸನಾತನ ಅನ್ನೋ ಒಂದು ಪದ ಅಪ್ಪ, ಸನಾತನ ಧರ್ಮ, ಸನಾತನ ಮೌಲ್ಯ, ಈ ಒಂದು ಈ ಚರ್ಚೆಯಲ್ಲಿ ನಾವು ಬಿದ್ದಿದ್ದೀವಿ. ಆದರೆ ಕೆಲವರು ಕೆರಳು ಮಾತಾಡ್ತಾ ಇದ್ದಾರೆ, ಕೆಲವರು ಅಸಡ್ಡೆಯಿಂದ ಮಾತಾಡ್ತಾ ಇದ್ದಾರೆ. ಇಬ್ಬರಿಗೂ ಕೂಡ ಎಚ್ಚರ ಇಲ್ಲ, ವ್ಯವಧಾನ ಇಲ್ಲ. ಆಯ್ತಪ್ಪ, ಸನಾತನ ಅಂದರೆ ಏನು? ಹಿಂದಿನಿಂದ ಬಂದದ್ದು ಅಂತ, ಪುರಾತನ ಕಾಲದಿಂದ ಅನಾದಿ ಕಾಲದಿಂದ ಬಂದದ್ದು ಸನಾತನ, ಒಪ್ಕೊಳ್ಳೋಣ. ಈಗಲೂ ಇರುವಂಥ, ಆದರೆ ಅವರಿಂದ ಬಂದು ಈಗಲೂ ಇರುವಂಥದ್ದು ಸನಾತನ, ಅದನ್ನು ಒಪ್ಕೊಳ್ಳೋಣ. ಕೆಲವು ಮೌಲ್ಯಗಳಿರ್ಬೋದು ಅಥವಾ ಯಾವುದೇ ಇರ್ಬೋದು, ಅದು ಹಿಂದಿನಿಂದ ಬಂದುಬಿಟ್ಟಿದ್ರೆ ಅದು ಸನಾತನ. ಇವತ್ತು ಇದ್ದರೆ ಉತ್ತಮ. ಇವತ್ತಿದೆ ಅತಿ ಆಸೆ ಗತಿ ಕೇಡು ಅಂತ ಒಂದು ಮಾತಿದೆ, ಅದು ಯಾವಾಗ ಹುಟ್ಟಿದ್ದೋ ಗೊತ್ತಿಲ್ಲ. ಅತಿ ಆಸೆ ಗತಿ ಕೇಡು, ಇದು ಸನಾತನ ಅಲ್ವೇ? ಈ ಮಾತು ಎಲ್ಲಿಂದ ಬಂತು? ಹುಡುಕುತ್ತಾ ಹೋದರೆ ಬುದ್ಧನ ಪ್ರಖ್ಯಾತ ದರ್ಶನ ಅತಿ ಆಸೆ ದುಃಖಕ್ಕೆ ಕಾರಣ ಅನ್ನೋ ಬೀಜದಿಂದ ಆ ಬೀಜ ಸಮಾಜಕ್ಕೆ ಬಿದ್ದು ಅಲ್ಲಿಂದ ಗತಿ ಆಸೆ ಅತಿ ಆಸೆ ಗತಿ ಕೆಡಿಸಿತು ಅಂತ ಬೆಳೆದಿದೆ ಬೆಳೆದಿದೆ ಅದು. ಎಲ್ಲರೂ ಅಕ್ಷರಸ್ಥರೆಲ್ಲವೇ ಆಸೆಯೇ ದುಃಖಕ್ಕೆ ಕಾರಣ ಅಂತ ಮಾಡಿರುವಾಗ ನಮ್ಮ ಸಮುದಾಯ ಅದನ್ನು ಹೆಂಗೆ ರಿಸೀವ್ ಮಾಡಿದೆ? ಅತಿ ಆಸೆ ಗತಿ ಕೇಡಿದು. ಬುದ್ಧನ ಮೂಲದಲ್ಲಿ ಏನಾಗಿದೆ? ಏನಿದೆ? ತೃಷ್ಣ ಪದ ಇದೆ, ಕ್ರೇವಿಂಗ್ ಪದ ಇದೆ. ಬೈ ಚಾನ್ಸ್ ಒಂದು ಸಿಗರೇಟ್ ಸೇದಿದ್ರೆ ಅದು ಕ್ರೇವಿಂಗ್ ಅಲ್ಲ, ಆಸೆ. ಆದರೆ ಸಿಗರೇಟ್ ಸೇದಿದ್ದು ನಂಗೆ ಚಟ ಆಗ್ಬಿಟ್ಟು ಅದು ನನ್ನನ್ನು ಆಡಿಸಿದ್ರೆ ತಲೆ ಒಳಗೆಲ್ಲ ಏನೋ ಹೊಟ್ಟೆ ಒಳಗೋ ತಲೆ ಒಳಗೋ ಲವಲವ ಅನಿಸಿದ್ರೆ ಅದು ಕ್ರೇವಿಂಗ್, ಅದು ಅದು ದುಃಖಕ್ಕೆ ಕಾರಣ, ಅದು ದುಃಖಕ್ಕೆ ಕಾರಣ. ಆಮೇಲೆ ಹಂಗೇನೆ ಬಾಯಾರಿಕೆ, ನೀರು ಕುಡಿಯೋದು ಬಾಯಾರಿಕೆ ದುಃಖಕ್ಕೆ ಕಾರಣ ಆಗಲ್ಲ, ಸಾಂತ್ವನ ಮಾಡುತ್ತೆ. ಆದರೆ ದಾಹ ದಾಹ ನೀರನ್ನೇ ಧ್ವಂಸ ಮಾಡಿಬಿಡುತ್ತೆ. ಹಾಗೆ ನಮ್ಮ ಮನುಷ್ಯನಿಗೆ ಏನೋ ಜೀವನಕ್ಕೆ ಬೇಕು ಅನ್ನೋದು ಏನೂ ತೊಂದರೆ ಮಾಡಲ್ಲ, ಅದು ಆಸೆ. ಆದರೆ ಇಡೀ ಸಂಪತ್ತೆ ಅಂಬಾನಿ ಅದಾನಿ ಕ್ರೋನಿ ಕ್ಯಾಪಿಟಲ್ ಥರ ನನಗೇ ಬೇಕು ಅನ್ನೋದಿದೆಯಲ್ಲ, ಅದು ದಾಹ. ಬಂಡವಾಳಶಾಹಿಗಳ ಬಂಡವಾಳ ಬೆಳೀತಾ ಹೋಗ್ತಾ ಇದೆಯಲ್ಲ, ಅದು ದಾಹ, ಅದು ಅತಿ ಆಸೆ, ಅದು ಅದು ಅತಿ ಆಸೆ ಅದು. ಆದ್ದರಿಂದ ಅದೇ ಥರ ಇಂದಿನ ದಾಹ ಕೂಡ ಇವತ್ತಿನ ಜಾಸ್ತಿ ದಾಹ ಆಗಿದೆ. ಬಾಯಾರಿಕೆ ಅವರಿಗೆ ನೀರೇ ಇಲ್ಲ ಅನ್ನೋ ಥರ ಅಷ್ಟು ದಾಯ ದಾಹ ಆಗಿದೆ, ಧ್ವಂಸ ಆಗ್ತಾಯಿದೆ. ಇದು ದುಃಖಕ್ಕೆ ಕಾರಣ. ಇಂತಹ ಗತಕಾಲದ, ಹಳೆ ಕಾಲದ ಪುರಾತನವಾದ ಸನಾತನ ಸನಾತನ ತಿಳುವಳಿಕೆ ವರ್ತಮಾನವನ್ನು ಪೊರೆಯುತ್ತದೆ. ಇಂಥ ತಿಳುವಳಿಕೆಗಳು. ಇನ್ನೊಂದು, ನಮ್ಮ ಪುರಾಣಗಳಲ್ಲಿ, ಚರಿತ್ರೆಯಲ್ಲಿ, ಮಹಾಕಾವ್ಯಗಳಲ್ಲಿ ಗರ್ವಭಂಗ ಅನ್ನೋ ಒಂದು ಪರಿಕಲ್ಪನೆ ಇದೆ. ಗರ್ವಭಂಗ ಇದು ಅನಾದಿ ಕಾಲ ಕಾಲದಿಂದಲೂ ಕೂಡ ಇದುವರೆಗೂ ಬಂದಿದೆ. ಗರ್ವ ಜಾಸ್ತಿ ಆಯಿತು, ಒಂದು ಮಟ್ಟ ಆಗುತ್ತೆ ಅಂತ ಮಾತಾಡ್ತೀವಿ ನಾವು. ಇದು ಇವತ್ತು ಕೂಡ ಜೀವಂತವಾಗಿದೆ. ಭೀಮನಿಗೆ ಗರ್ವ ಹೆಚ್ಚಾದಾಗ ಅವ ಹನುಮನ ಒಂದು ರೋಮ ಅಲುಗಾಡ್ಸೋಕ್ಕಾಗಲ್ಲ. ನಮ್ಮ ಮಹಾಕಾವ್ಯದಲ್ಲಿದೆ. ಹನುಮನ ಆಯ್ತಲ್ಲ, ಅರ್ಜುನಿಗೆ ಗರ್ವ ಹೆಚ್ಚಾದಾಗ ತನ್ನ ಮಗನಿಂದಲೇ ಸಾಯ್ತಾನೆ. ಯಾವುದೇ ಅತಿಯಾದರೆ ಅದು ಇಳಿಯುತ್ತಾ ಬರುತ್ತೆ. ಇದು ಕಾಲದ ಮಹಿಮೆ. ಹೀಗೆ ನಾನು ನಾನು ಅನ್ನುವುದು ಸಹಜವೇ, ನಾನು ಅನ್ನೋದು ಸಹಜವೇ. ಆದರೆ ನಾನತ್ವ ಆ ಅದಕ್ಕೆ ಅತ್ವ ಅನ್ನೋ ಸೇರ್ಕೊಂಬಿಟ್ರೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ನಾನೊಬ್ಬನೇ ಇರಬೇಕು ಅಂತ ಕಡೆ ಹೊರಟೋಗ್ತದು ನಾನತ್ವ ಬಂದವನಿಗೆ. ನಾನು ನಾನು ನಾನು, ಇದು ಅತಿ ಮತ್ತು ವಿನಾಶಕಾರಿ. ಇದು ಇವತ್ತು ನಾನತ್ವ ಯಾರಲ್ಲಿ ಯಾರ್ಯಾರಲ್ಲಿ ಇದೆಯೋ, ನನ್ನ ಬಿಟ್ಟು ಬೇರೆಯವರು ಯಾರು ಇರಬಾರ್ದು ಅಂತ ಯಾರ್ಯಾರಲ್ಲಿ ಇದೆಯೋ, ಎರಡು ಸಾವಿರದ ಅವರನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಚೆಗೆ ಇಪ್ ಚುನಾವಣೆಯಲ್ಲಿ ಹೊರಹಾಕಬೇಕಾಗಿದೆ. ಅವಕಾಶ ಕೊಡಬಾರ್ದು ಆಳ್ವಿಕೆಗೆ ಮತದಾರರು. ಜನಸ್ತೋಮ ಎಚ್ಚರವಾಗಿ ತಾವು ಉಳಿಯಬೇಕಾಗಿದೆ. ಹೀಗೆ ಹಿಂದೂ ಸಹಜ, ಹಿಂದೂ ಅನ್ನೋ ಸಹಜ ರೀ. ಅದು ಇತ್ತೀಚೆಗೆ ಬಂತು ಆಮೇಲೆ ಬಂತು ಅದು ಬೇಡ ಬೇಡ. ಹಿಂದೂ ಹಿಂದೂ ಅನ್ನೋದು ಓಕೆ, ಆದರೆ ಹಿಂದುತ್ವ ನಾನು ಹೆಂಗೆ ಸಹಜವೋ ಅದೇ ಥರ ಹಿಂದೂ ಅನ್ನೋದು ಸಹಜವೇ.
ಹಾಂ, ಹಿಂದೂ ಅನ್ನೋದು ಸಹಜವೇ. ಹಿಂದೂ ನಾನತ್ವ ಹೇಗೆ ಸಹಜವೋ ಹಾಗೆ ಹಿಂದೂ ಅನ್ನೋದು ಕೂಡ. ಆದರೆ ಹಿಂದುತ್ವ ಅನ್ನೋದು ಹೆಂಗೋ, ನಾನತ್ವ ಅನ್ನೋದು ಹೆಂಗೋ, ಅದು ಹಿಂದುತ್ವಕ್ಕೆ ಅಪ್ಲೈ ಆಗುತ್ತೆ, ಹಿಂದುತ್ವಕ್ಕೆ. ಹಾಂ, ಹಿಂದೂಗಳಲ್ಲಿ ಹಿಂದೂಗಳಲ್ಲಿ ಹಿಂದುತ್ವ ಕೂಡ ಅಲ್ಲ ಆಯ್ತಲ್ಲ. ಹಿಂದೂ ಧರ್ಮದಲ್ಲಿ ಹಿಂದೂಗಳಲ್ಲಿ ಹಿಂದೂ ಧರ್ಮದಲ್ಲಿ ಸಾಧು ಸಂತರಿಂದ ಸಾಗಿ ಬಂದ ಭಿನ್ನವಾದ ಭಿನ್ನ ಜಾತಿ ಭಿನ್ನ ಭಾವ ಮೀರಿದ ದಾರ್ಶನಿಕರು, ಸಾಧು ಸಂತರು, ಶ್ರಮಣರು, ವಚನಕಾರರು, ತತ್ವಪದಕಾರರು ಹಾಗೂ ಸುಮಾರು ಪರಂಪರೆ ಇದೆ ನಮ್ಮಲ್ಲಿ, ಸೂಫಿ ಪರಂಪರೆ ಇದೆ. ಇವರ ಮೌಲ್ಯಗಳೆಲ್ಲವೂ ಕೂಡ ಕಾರುಣ್ಯ, ಸಹಬಾಳ್ವೆ, ಸಹನೆ, ಭಿನ್ನ ಭಾವ, ತನ್ನಂತೆ ಪರರನ್ನು ಬಯಸುವುದು, ಭಿನ್ನ ಭಾವ ಇಲ್ಲದಿರುವಿಕೆ, ನ್ಯಾಯ ಇತ್ಯಾದಿಗಳು ಸುಮಾರಿದೆ. ಲೆಕ್ಕ ಹಾಕೋಕ್ಕಾಗಲ್ಲ, ಅಷ್ಟು ಮೌಲ್ಯ ಇದೆ. ಅವೆಲ್ಲವೇ ಮೌಲ್ಯಗಳು ಆ ಕಡೆಯಿಂದ ಸಾಗಬೇಕು. ಇದು ಸನಾತನವೇ. ಇವು ಇಂದಿಗೂ ಕೂಡ ಉಳಿದು ಬಂದಿದೆ. ಅದು ನಡೀತಾ ಇದೆಯೋ ಇಲ್ವೋ ಅದು ಬೇರೆ ವಿಚಾರ, ಇಂದಿಗೂ ಕೂಡ ಉಳಿದು ಬಂದಿದೆ, ಅದು ಮೌಲ್ಯವೇ. ಈ ಸನಾತನದಲ್ಲಿ ಕೆಲವು ಅಪಮ ಜಾತ್ ಅಪಮೌಲ್ಯಗಳು ಇವೆ. ಹೆಂಗೆ ಮೌಲ್ಯಗಳಿವೆಯೋ ಅದೇ ಥರ ಮೌಲ್ಯಗಳು ಅಪಮೌಲ್ಯಗಳು ಇವೆ. ಯಾವುದಪ್ಪ ಅಂತಂದರೆ ಚಾತುರ್ವರ್ಣ, ಜಾತಿ ಭೇದ, ಮೇಲು ಕೀಳು, ಜಾತಿ ಮತ ಧರ್ಮಗಳ ನಡುವಿನ ಅಸಹನೆ, ಜಗಳ, ಘರ್ಷಣೆ, ಇವು ಕೂಡ ಸನಾತನವೇ. ಆದರೆ ಸನಾತನ ಅಪಮೌಲ್ಯಗಳು ಇವು. ಇವತ್ತು ಯಾರೀ ಚೀಟಿ ಕೊಟ್ಟು ಕಳಿಸಲೇ ಇಲ್ಲ? ಓಕೆ, ಒಂಚೂರು ನೀರು ಬೇಕಲ್ಲ. ಇಂದು ಓಕೆ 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 ಆದರೆ ಇಂದು ಇವತ್ತು ಸನಾತನ ಮೌಲ್ಯ ವರ್ಸಸ್ ಅಪಮೌಲ್ಯಗಳ ನಡುವೆ, ಸನಾತನ ಅಪಮೌಲ್ಯಗಳ ನಡುವೆ, ಅದು ಸನಾತನವೇ, ಇದು ಸನಾತನವೇ. ಒಂದು ಮೌಲ್ಯ, ಇನ್ನೊಂದು ಅಪಮೌಲ್ಯ, ಇವೆರಡರ ನಡುವೆ ಘರ್ಷಣೆ ನಡೀತಾ ಇದೆ. ಕೊನೆಯದಾಗಿ ಈ ಘರ್ಷಣೆಗಳ ನಡುವೆ ಕೊನೆಯದಾಗಿ ಇಂದು ಅಪೂರ್ಣ ರಾಮ ಮಂದಿರದ ಉದ್ಘಾಟನೆ ವಿಚಾರ ದೇಶದ ಮಿ ದೇಶದ ಮಿದುಳು ತಿಂತಾ ಇದೆ, ದೇಶದ ಮಿದುಳು ತಿಂತಾ ಇದೆ ಅದು.
ನಮ್ಮ ಹಳ್ಳಿಗಳಲ್ಲಿ ಹೆಚ್ಚು ಕಮ್ಮಿ ರಾಮ ಮಂದಿರ ಇದೆ ಎಲ್ಲ ಕಡೆನೂ. ಅದು ಸಾಮಾನ್ಯವಾಗಿ ಜೂಜಾಟದ ಕೇಂದ್ರವಾಗಿಬಿಟ್ಟಿದೆ. ಇವತ್ತು ಅಯೋಧ್ಯ ರಾಮ ಮಂದಿರವು ಕೂಡ ರಾಜಕಾರಣದ ಜೂಜಾಟದ ಕೇಂದ್ರ ಆಗಿಬಿಟ್ಟಿದೆ. ರಾಜಕಾರಣದ ಜೂಜಾಟದ ಕೇಂದ್ರ ಅದು. ನಮ್ಮ ಹಳ್ಳಿರೋದು ಸಣ್ಣ ಪುಟ್ಟ ಚಿಲ್ಲರೆ ಜೂಜಾಟದ ಕೇಂದ್ರ ಅದು. ಇಲ್ಲಿ ನಾನು ವಿಶ್ಲೇಷಣೆಗೆ ಹೋಗ್ತಾ ಇಲ್ಲ. ಒಂದು ಮನವಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಏನಪ್ಪ ಅಂದರೆ, ರಾಮ ಒಂದು ನ್ಯಾಯದ ಗಂಟೆ ಕಟ್ಟಿಸಿದ್ನಂತೆ ಅರಮನೆ ಮುಂದೆ. ಯಾರೇ ಎಳಿಬೋದು, ಕೆಲವು ಸಲ ಪ್ರಾಣಿಗಳು ಬಂದು ಎಳೆದು ಬಿಡ್ತಿದ್ದವು. ಏನು ನ್ಯಾಯ ಅಂತ ಧಾವಿಸ್ತಾ ಇದ್ದ. ಇವತ್ತು ಮನುಷ್ಯರು ಅಂತಲ್ಲ, ಮನುಷ್ಯರ ಕತೆ ಪ್ರಜ್ಞೆ ಇದೆ, ತಡ್ಕೊಳಕ್ಕಾಗಲ್ಲ, ಅದು ಬೇರೆ ವಿಚಾರ. ಪ್ರಾಣಿಗಳ ಕತೆ, ಸಸ್ಯಗಳ ಕತೆ, ನದಿಗಳ ಕತೆ, ನ್ಯಾಯಾಂಗದ ಕತೆ ಎಲ್ಲವೂ ಕೂಡ ತತ್ತರಿಸ್ ಎಲ್ಲವೂ ಕೂಡ ಕ್ಷೀಣ ಆಗ್ತಾಯಿದೆ, ಅರ್ಜೀವವಾಗಿ ಬಿದ್ದಿವೆ. ಅದಕ್ಕಿಂತ ಒಂದು ಸಲಹೆ ಮಾಡ್ತೀನಿ. ಏನಪ್ಪ ಅಂತಂದರೆ, ರಾಮ ಮಂದಿರದ ನಾಲ್ಕು ದಿಕ್ಕಲ್ಲೂ ನಾಲ್ಕು ಗಂಟೆ ಕಟ್ಟಿಸ್ಲಿ. ಅಲ್ಲಿ ಯಾರೇ ಎಳೆದ್ರೂ ಏನು ಸಮಸ್ಯೆ? ನಿರು ಉದ್ಯೋಗ ಇಲ್ವಪ್ಪ, ಜೀವನ ಮಾಡೋಕ್ಕೆ ಒಂದು ದಾರಿ ಇಲ್ವಪ್ಪ, ಆರೋಗ್ಯ ತೊಂದರೆನಾ ಅಂತೇಳ್ಬಿಟ್ಟು ರಾಮ ಕೇಳ್ತಿದ್ದ ಅನ್ನೋ ಪ್ರತೀತಿ ಇದೆ, ನಂಬೋಣ ನಾವು. ಆದರೆ ಇವತ್ತಿನ ಯಾರು ರೂಲ್ ಮಾಡ್ತಾಯಿದ್ದಾರೋ ಅವ್ರಿಗೆ ಸ್ವಲ್ಪ ಹೃದಯ, ಆಮೇಲೆ ಕಣ್ಣು, ಕಿವಿ ಮತ್ತು ಮುಟ್ಟುವ ಸ್ಪರ್ಶ ಮಾಡುವ ಒಂದು ಗುಣ ಇವು ಬರಲಿ. ಒಂದೇ ವಿನಂತಿ ನಂತು, ರಾಮ ಮಂದಿರಕ್ಕೆ ವಿವಾದ ಮಾಡೋಕ್ಕೆ ಹೋಗಲ್ಲ, ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ನಾಲ್ಕು ಗಂಟೆ ಕಟ್ಟಿಸ್ಲಿ, ಆ ಸಮಸ್ಯೆನ ಆಲಿಸ್ಲಿ, ಮಾತು ಕೊಟ್ಟು, ಯಾಕಂದರೆ ರಾಮನ ಹೆಸರದು, ಮಾತು ಕೊಟ್ಟು ಮಾತು ನಡೆಸಿದವನು ಆತ, ಇದು ಮೌಲ್ಯ. ಇವರು ಮಾತು ಕೊಟ್ಟು ಮಾತನ್ನು ಕಾಲು ಕಸ ಮಾಡಬಾರ್ದು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.